ಅತಿ ಹೆಚ್ಚಾಗಿ ಬೈದಿರೋ ವ್ಯಕ್ತಿ ಇವರೇ. ಇಲ್ಲೇ ಉದ್ದ ಕೂದಲು ಇದ್ದಿದ್ದ ಕಾರಣ ಇಷ್ಟು ಫಾಸ್ಟಾಗಿ ನನಗೆ hair growth.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Vinugowda vlogs Kannada. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಡೇ ಇವತ್ತು ಬೆಳಗ್ಗೆ ಸ್ಟಾರ್ಟ್ ಆಗಿದ್ದೆ ಹಾಟ್ ವಾಟರ್ ಜೊತೆ ಒಂದು ಸ್ವಲ್ಪ ಲೆಮನ್ ಸೇರಿಸ್ಕೊಂಡು. ಹಾಟ್ ವಾಟರ್ ಜೊತೆ ಲೆಮನ್ ಕುಡಿದಾಗ ನಿಮಗೆ ಏನಾಗುತ್ತೆ ಅಂದರೆ, ಬೆಳಗ್ಗಿನ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಜೊತೆಗೆ ಬಾಡಿ ಡಿಹೈಡ್ರೇಷನ್ ಆಗಿರೋದು ಕಮ್ಮಿ ಆಗುತ್ತೆ. ಇದು ಒಂಥರ ಡಿಟಾಕ್ಸ್ ಡ್ರಿಂಕ್ ಆಗಿ ನಿಮ್ಮ ಬಾಡೀಲಿ ವರ್ಕ್ ಆಗುತ್ತೆ. ನನಗೆ ಇದರಿಂದ ತುಂಬ ಬೆನಿಫಿಟ್ ಸಿಕ್ಕಿದೆ. ನೀವು ಬೇಕು. ನಾನಿವತ್ತು ಊರಿಗೆ ಹೋಗಿದ್ದ ಕಾರಣ ಬೆಳಗ್ಗೆ ನೋಡಿದ್ರೆ ಆಲ್ರೆಡಿ 9 ಗಂಟೆ ಆಗಿತ್ತು. 9 ಗಂಟೆಗೆ ಇಷ್ಟೊಂದು ಸುಡೋ ಸುಡೋ ಸೂರ್ಯ ಬಂದಿದ್ದ. ಸ್ವಲ್ಪ ನನಗೆ ಶಾಪಿಂಗ್ ಇರೋದು ಕಾರಣ ನಾನೇನು ಮಾಡಿದೆ ಅಂತ ಅಂದರೆ ಮಂಡ್ಯಕ್ಕೆ ಹೋದೆ. ಅಲ್ಲಿಂದ ನಾವು ಇದ್ವಿ. ಇದೀಗ ನಿಮ್ಮ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ ಹೋಳಿಗೆ ಮನೆ. ಇಲ್ಲಿ ಹೋಳಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ, ರೀಸನಬಲ್ ಪ್ರೈಸಲ್ಲಿ ತುಂಬ ಟೇಸ್ಟಿಯಾಗಿ ಕೊಡ್ತಾರೆ. ಮಿಸ್ ಯಾರಾದರೂ ಹೋಳಿಗೆ ತಿನ್ನಬೇಕು, ಟೇಸ್ಟ್ ಮಾಡಬೇಕು ಅನ್ಸಿದ್ರೆ ಅಲ್ಲೋಗಿ ಹೋಳಿಗೆನ ಟೇಸ್ಟ್ ಮಾಡಿ. ನಾನು ಹೋಗಿದ್ದೆ ಸ್ಲಿಪ್ಪರ್ನ ಶಾಪಿಂಗ್ ಮಾಡಬೇಕು ಅಂತ. ಅಲ್ಲೋಗಿ ಸ್ಲಿಪ್ಪರ್ನ ಶಾಪಿಂಗ್ ಮಾಡಬೇಕಾದ್ರೆ ಅಲ್ಲೊಂದು ಸ್ವಲ್ಪ ಹೊತ್ತು ವೀಡಿಯೋ ಮಾಡಿಕೊಂಡೆ. ನಾಲ್ಕೈದು ಅಂಗಡಿಗೆ ಹೋಗಿ ಹುಡ್ಕಿದ್ರು ನನಗಂತೂ ಸ್ಲಿಪ್ಪರ್ ಯಾವುದೂ ಅಡ್ಜಸ್ಟ್ ಆಗಲಿಲ್ಲ. ಜೊತೆಗೆ ಇಲ್ಲಿ ನೋಡಿ, ಈ ಥರ ಎಲ್ಲ ನನಗೆ ಒಂದು ಹಾಕ್ಕೊಂಡ್ರೆ ಒಂದು ಅನ್ಸೋದು, ಒಂದು ಹಾಕ್ಕೊಂಡ್ರೆ ಒಂದು ಅನ್ಸೋದು, ಒಂದೂ ಇಷ್ಟ ಆಗಲಿಲ್ಲ. ಕೊನೆಗೆ ಸ್ಲಿಪ್ಪರೇ ತೊಗೊಳೋದು ಬೇಡ ಅಂತ ಅಲ್ಲಿಂದ ರಿಟರ್ನ್ ನನ್ನ ಕೆಲಸ ಮುಗಿಸ್ಕೊಂಡು ನಾನು ಮನೆ ಕಡೆಗೆ ಬಂದೆ. ಮನೆ ಕಡೆಗೆ ಬಂದಾದಮೇಲೆ ಏನಪ್ಪ ಅಂತ ಅಂದರೆ, ನಮ್ಮ ಮಲ್ಲಿಗೆ ಗಿಡದಲ್ಲಿ ಈ ವರ್ಷದ ಹೂಗಳು ಬಿಡ್ತಾ ಇದ್ದು, ಅದನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು. ಜೊತೆಗೆ ಯಾರೆಲ್ಲ ಮಲ್ಲಿಗೆ ಗಿಡ ನೆಟ್ಟಿದ್ದೀರಾ ಅವ್ರಿಗೊಂದು ಟಿಪ್ಸ್ ಹೇಳ್ತೀನಿ, ಕೇಳ್ಕೊಳ್ಳಿ. ಮಲ್ಲಿಗೆ ಗಿಡದ ಸೀಸನ್ ಬಂದಾಗ ಇನ್ನೇನು ಹೂವು ಬಿಡೋ ಸ್ಟೇಜ್ ಬರುತ್ತೋ ಅಂತ ಅಂದಾಗ 1 ಮಂತ್ ಬ್ಯಾಕು ನೀವೇನು ಮಾಡಬೇಕು ಅಂದರೆ, ಅದರಲ್ಲಿರೋ ಎಲೆಗಳೆಲ್ಲನೂ ಬಿಡಿಸಾಕ್ಬಿಡಿ. ಯಾಕಂದರೆ ಆವಾಗ ನಿಮಗೆ ಮೊಗ್ಗುಗಳು ಚೆನ್ನಾಗಿ ಕಚ್ಚುತ್ತೆ ಅಂತ. ನಾನಿವತ್ತು ಹೇಳಬೇಕು ಅಂತ ಹೊರಟಿರೋದು ನನ್ನ ಕೂದಲಿನ ಜರ್ನಿ ಬಗ್ಗೆ. ಏನು ಅಂತ ನೀವು ನೋಡಿ.
ಇವತ್ತು ಸಂಡೇ. ಸಂಡೇ ಅಂದರೆ ಸಂಡೇ ಟೈಮ್ ಅಂದರೆ ರಜಾ ದಿನ. ನಾನಂತೂ ಇವತ್ತು ತುಂಬ ಸೋಂಬೇರಿ. ಏನಂದರೆ ಎದ್ದೇಳೋದು, ತಿನ್ನೋದು, ಮಲಗೋದು ಅಷ್ಟೇ ನನ್ನ ಕೆಲಸ ಆಗಿರುತ್ತೆ. ಯಾಕಂದರೆ ವಾರ ಪೂರ್ತಿ ಸಾಕಾಗಿರ್ತೀವಿ. ಏನಪ್ಪ ಮಾಡೋದು ಅಂದರೆ ಇಷ್ಟೊತ್ತು ಗಂಟ ರಿಲ್ಯಾಕ್ಸ್ ಮಾಡಿದೆ ಮನೆಯಲ್ಲಿ. ಬಟ್ ಯೂಟ್ಯೂಬ್ಗೆ ಒಂದು ವಿಡಿಯೋ ಬೇಕಿತ್ತು. ನಾನೊಂದು ಟ್ರೈಪಾಡ್ ಬುಕ್ ಮಾಡಿದ್ದೀನಿ. ಆ ಟ್ರೈಪಾಡ್ ಬಂದಮೇಲೆ ವಿಡಿಯೋ ಮಾಡೋಣ, ಯಾಕಂದರೆ ನನಗೆ ಸೆಲ್ಫ್ ವಿಡಿಯೋ ನಾನೇ ಇಟ್ಕೊಂಡು ಮಾಡೋದ್ರಿಂದ ವಿಡಿಯೋ ಮಾಡೋದು ತುಂಬ ಕಷ್ಟ ಅಂತ ಸುಮ್ಮನೆ ಆಗಿಬಿಟ್ಟಿದ್ದೆ ಒಂದು ಎರಡು ವಿಡಿಯೋ ಅಪ್ಲೋಡ್ ಮಾಡಿ. ಆದರೆ ಇವತ್ತು ಫ್ರೀಯಾಗಿದ್ನಲ್ಲ, ಹಾಗಾಗಿ ಇವ್ರನ್ನ ಮೀಟ್ ಮಾಡೋಕ್ಕೆ ಬಂದೆ. ಮೀಟ್ ಮಾಡೋಕ್ಕೆ ಬಂದಾಗ ನನ್ನ ಹೇರ್ ಬಗ್ಗೆ, ನಾನು ಒಂದು ನನ್ನ ಜರ್ನಿ ಬಗ್ಗೆ ನಿಮಗೆ ಹೇಳ್ಕೊಬೇಕು ಅನ್ನಿಸ್ತು. ಅದಕ್ಕೆ ಹೇಳೋಣ ಅಂದ್ಬಿಟ್ಟು ಈ video ಮಾಡ್ತಾಯಿದ್ದೀನಿ. ಇವ್ರು ಯಾರು ಅಂತ ಅಂದರೆ ನಾನು ನಿಮಗೆ ಹೇಳ್ತೀನಿ ಇವ್ರು ಯಾರು ಅಂತ. ಇವರು ನನಗೆ ತುಂಬ ಬೇಕಾಗಿರೋ ವ್ಯಕ್ತಿ. ನಾನು ಪ್ರಪಂಚದಲ್ಲಿ ಅತಿ ಹೆಚ್ಚಾಗಿ ಬೈದಿರೋ ವ್ಯಕ್ತಿ ಇವರೇ.
ಜೊತೆಗೆ ಅತಿ ಹೆಚ್ಚು ಪ್ರೀತಿ ಮಾಡಿರೋ ವ್ಯಕ್ತಿ ಕೂಡ ಇವರೇ. ಇವ್ರು ಯಾರು ಅಂತ ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಾನು ಹೇಳ್ತೀನಿ. ಅದಕ್ಕೊಂದು ರೀಸನ್ ಇದೆ, ಸುಮ್ಮನೆ ಯಾರು ಬೈಸ್ಕೊಳ್ಳಲ್ಲ. ನನ್ನ ಬೈಗಳನ್ನ ಕೇಳು ನನ್ನ ಜೊತೆ ಮಾತಾಡ್ತಿದ್ದದ್ದು ವ್ಯಕ್ತಿ ಅಂದರೆ ಇವರೊಬ್ಬರು ಮಾತ್ರ. ಅವ್ರು ಯಾರು ಅಂತ ಅಂದರೆ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲೇ ಹೇಳ್ಕೊಂಡು ಹೋಗ್ತೀನಿ. ಮಿಸ್ ಮಾಡ್ದಂಗೆ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನನ್ನ video ನೋಡಿ ನನಗೆ ಸಪೋರ್ಟ್ ಮಾಡಿ. ನನ್ನ hair ಇಲ್ಲದೆ ಇರೋದಕ್ಕೆ ನಾನು ಒಂದು ಸಣ್ಣ ಕಿರುಪರಿಚಯ ಮಾಡಿಕೊಂಡು ಮುಂದೆ ವೀಡಿಯೋಗಳನ್ನ ಮಾಡೋಣ. ಯಾಕಂದರೆ ಎಲ್ಲರೂ ನನ್ನನ್ನು ಇದೇನಪ್ಪ ಇವಳಿಗೆ ಹೇರಿಲ್ಲ ಅಂತ ರೆಕಗ್ನೈಸ್ ಮಾಡ್ಬೋದು. ಮೊದಲನೇ ವಿಡಿಯೋದಲ್ಲೇ ನಾನು ಹೇಳಿದ್ರೆ ಮುಂದೆ ನನ್ನ hair growth jurny ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ಬೋದು ಅಂತ ನಾನು ಇವತ್ತು ಈ ವಿಡಿಯೋನ ಮಾಡಿದೆ. ನನಗೆ ಯಾಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅನ್ಸ್ರೆ, ನನಗೆ ಫೋಟೋ video ಅಂದರೆ ತುಂಬ ಹುಚ್ಚು. ಎಷ್ಟು ಅಂತ ನಾನು ಫೋಟೋ ಇಟ್ಕೊಳ್ಳಿ, ನನಗೆ ತುಂಬ ವರ್ಷದಿಂದನೇ ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು. ಬಟ್ ಕೆಲವೊಂದು ಪ್ರಿಪ್ರೇಷನ್ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ನನಗೆ ಕೂದಲು ಉದ್ದ ಇದ್ದಾಗಲೇ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಕೋಬೇಕು ಅಂತಿದ್ದೆ. ಬಟ್ ಈ ಪರಿಸ್ಥಿತಿಯಲ್ಲಿ ಸ್ಟಾರ್ಟ್ ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ. ಇದು ಒಂಥರ ಚೆನ್ನಾಗಿದೆ. ಎವ್ರಿ ಮಂತ್ ನನ್ನ hair ಯಾವ ಥರ ಗ್ರೋ ಆಯಿತು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಒಂದು 5 ಮಂತ್ಸಲ್ಲೇ ನನ್ನ ಕೂದಲು ನೋಡಿ ಎಷ್ಟೆಲ್ಲ ಬೆಳ್ಕೊಂಡಿದೆ. ಇನ್ನೂ 5 ಮಂತ್ಸ್ ಆಗಿಲ್ಲ, 4.5 ಮಂತ್ಸ್ ಅನಿಸುತ್ತೆ. ಆಗಲೇ ನನ್ನ ಕೂದಲು ಇಷ್ಟೊಂದು ಗ್ರೋ ಆಗಿದೆ. ನನಗೊಂಥರ ನಾಚಿಕೆ ಸ್ವಭಾವ ಆಗಿಂದ ಯಾರು ನಮ್ಮನ್ನ ನೋಡಿಬಿಡ್ತಾರೆ ಅನ್ನೋ ಒಂದು ಭಯ ಆಯ್ತಾಯಿತು ಆವಾಗೆಲ್ಲ. ನನಗೇನು ಗೊತ್ತಾ, ಈ ಥರ ಪ್ಲ್ಯಾಟ್ಫಾರ್ಮಲ್ಲಿ ಮಾತಾಡೋಕ್ಕೆಲ್ಲ ಭಯ ಆಯ್ತಾಯಿತು. ಈಗ ಆ ಥರ ಎಲ್ಲ ಭಯ ಆ ಥರ ಎಲ್ಲ ಏನೂ ಇಲ್ಲ, ಆರಾಮ್ಸೆ ಇರ್ತೀನಿ. ಸ್ಟಾರ್ಟ್ ಮಾಡೋಣ, ನಾವ್ಯಾಕೆ ನನ್ನ ಯೂಟ್ಯೂಬ್ ಜರ್ನಿನ ನಾನು ಯಾಕೆ ಸ್ಟಾರ್ಟ್ ಮಾಡಬಾರ್ದು, ನನ್ನ ಲೈಫನ್ನ ನಾನು ಯಾಕೆ ಈ ಥರ ಬಾಯ್ಸ್ ಥರ hair ಮಾಡ್ಕೊಂಡಿರೋದಕ್ಕೆ ನನಗೆ ಸ್ವಲ್ಪ ನಾಚಿಕೆ ಆಗೋದು. ಹೆಂಗಪ್ಪ ನಾನು ಓಡಾಡಲಿ, ಹೆಂಗಪ್ಪ ಮಾಡಲಿ ಅಂದರೆ ನನಗೆ ತುಂಬ ಉದ್ದ ಕೂದಲು ಇದ್ದು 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 ಅಭ್ಯಾಸ ಆಗಿಬಿಟ್ಟು ಹೆಂಗಪ್ಪ ನಾನು ತಿರ್ಗಾಡಲಿ ಅನ್ನಿಸ್ತಾಯಿತ್ತು. ಬಟ್ ಇದ್ರೆ ಈಗಲೇ ಎಷ್ಟು ತುಂಬ ಕ್ಯೂಟಾಗಿ ಕಾಣಿಸ್ತೀನಿ ಅಂದರೆ ಒಂಥರ ಇದು ಚೆನ್ನಾಗಿದೆ. ಒಂಥರ ಲೈಫಲ್ಲಿ ಕೆಲವೊಂದು ಸಲ ಎಕ್ಸ್ಪೀರಿಯೆನ್ಸ್ ಮಾಡದೇ ಇರೋದಿದು. ನಾವು ಯಾಕಂದರೆ ನಾವು ಇನ್ಯಾವತ್ತೂ ಈ ಥರ ಹೇರ್ ಸ್ಟೈಲೆಲ್ಲ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಲೈಫಲ್ಲಿ ಒಂದೊಂದು ಸಲನೇ ಎಕ್ಸ್ಪೀರಿಯೆನ್ಸ್ ಮಾಡೋಕೆ. ಇದೇನೋ ಒಂಥರ ಚೆನ್ನಾಗಿದೆ, ಕ್ಯೂಟಾಗಿದೆ, ಒಂಥರ ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಜೊತೆಗೆ ಎಕ್ಸ್ಪೀರಿಯೆನ್ಸ್ ಜೊತೆಗೆ ಏನಂದರೆ ಟೈಮ್ ಸೇವ್ ಆಗುತ್ತೆ. ನನಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮೊದಲೆಲ್ಲ ಉದ್ದ ಕೂದಲಿರ್ಬೇಕಾದ್ರೆ ಅದನ್ನು ಬಾಚದೆ ಸುಮಾರು ಹೊತ್ತು ತಗೊಳ್ಳೋವೆ. ಆಮೇಲೆ ಅದು ಬಾಚಿದ್ರು ಅದು ಸರಿ ಆಗಲಿಲ್ಲ, ಆ ಹೇರ್ ಸ್ಟೈಲ್ ಮಾಡಬೇಕು, ಈ ಹೇರ್ ಸ್ಟೈಲ್ ಮಾಡಬೇಕು ಅಂತ ತಲೆನೋವಿರಲ್ಲ. ಈಗೇನಿಲ್ಲ, ಬಾಚಣಿಗೆ ಇಲ್ಲ ಅಂದರೂ ಕೈಯಲ್ಲಿ ಹೀಗೆಲ್ಲ ಒಂದು 2-3 ಸಲ ಅಂದ್ಕೊಂಡು ಹೋಯ್ತಾ ಇರ್ತೀನಿ ಆಫೀಸ್ ಕಡೆಗೆ. ಜೊತೆಗೆ ಮೈಂಟೆನೆನ್ಸ್ ಕಮ್ಮಿ. ಮೈಂಟೆನೆನ್ಸ್ ಏನಪ್ಪ, ಏನು ಮೈಂಟೆನೆನ್ಸ್ ಇಲ್ಲ, ಶಾಂಪೂ ಉಳಿತಾಯ ಆಗುತ್ತೆ. ಒಂದು ಕಾಲು ಭಾಗ ಶಾಂಪು ಇದ್ದರೆ ಸಾಕು, ಇಡೀ ಸ್ನಾನನೇ ಮುಗ್ದೋಗುತ್ತೆ. ಇನ್ನೇನಪ್ಪ, ಎಣ್ಣೆನ ಸ್ವಲ್ಪ ಸ್ವಲ್ಪ ಹಾಕೋತೀವಿ. ಆಮೇಲೆ ತಲೆನ ಉಜ್ಜಬೇಕು ಅಂತ ಏನಿಲ್ಲ, ತಲೆನೋವಿರಲ್ಲ. ಆಮೇಲೆ ಬಾಚಬೇಕು ಹಂಗೆ ಹಿಂಗೆ ಗುಂಚ್ಕೊಬಿಡ್ತೈತೆ, ಆ ಥರ ಏನಿರಲ್ಲ. ಜಸ್ಟ್ ಹಿಂಗೆ ಅಂದ್ಕೊಂಡು ಓಡೋದ್ರೆ ಆಫೀಸ್ ಕಡೆಗೆ ಸಾಕು. ಇದೊಂಥರ ಚೆನ್ನಾಗಿದೆ. ಅದಕ್ಕೆ ಹೆಣ್ಮಕ್ಳು ರೆಡಿ ಆಗೋಕ್ಕೆ ಟೈಮ್ ತೊಗೋತಾರೆ ಅಂತಾರಲ್ಲ, ಇವಾಗ ಗೊತ್ತೈತೈತೆ ನನಗೆ. ಇವಾಗ ಟೈಮೇ ಬೇಡ, ಒಂದು ಜಸ್ಟ್ ಒಂದು 10 ಮಿನಿಟ್ಸ್ ಸಾಕು, ಮುಖ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮೇಕಪ್ ಮಾಡ್ಕೊಂಡು ಹೊರಡೋಕ್ಕೆ. ಯಾಕಂದರೆ ತಲೆ ಬಾಚೋ ಅವಶ್ಯಕತೆ ಇಲ್ವಲ್ಲ. ತಲೆ ಬಾಚಿದ್ರೆ ನಮ್ಮ ಮುಖಕ್ಕೆ ಅನುಗುಣವಾಗಿ ನಾವು ತಲೆ ಬಾಚ್ಕೋಬೇಕು. ನಮ್ಮ ಒಂದು ಇಲ್ಲೋ ಮತ್ತೊಂದು ಸಲ ಬಿಚ್ಚಿ ಬಾಚ್ಕೋತೀವಿ. ಆಮೇಲೆ ಏರ್ ಈ ಕಡೆ ನೋಡೋದು, ಆ ಕಡೆ ನೋಡೋದು, ಎಲ್ಲ ಕರೆಕ್ಟಾಗಿ ಕೂತಿದ್ಯಾ ಅಂತ ನೋಡ್ಕೊಳ್ಳೋದು, ಅದರಿಂದ ನಮಗೆ ಟೈಮ್ ಆಗುತ್ತೆ. ಅದಕ್ಕೆ ಹುಡುಗರಿಗೆಲ್ಲ ಏನಪ್ಪ ಹುಡುಗರಿಗೆಲ್ಲ ಬೇಗ ರೆಡಿ ಆಗ್ತಾರೆ ಅಂತ ಹೇಳ್ತಾರಲ್ಲ, ಇದೊಂದು ಕಾರಣದಿಂದನೇ. ಅವ್ರಿಗೇನು ತಲೆ ಬಚ್ಚೋದಿರಲ್ಲ, ಸುಮ್ಮನೆ ರೆಡಿ ಆಗಿಬಿಟ್ಟು ಹಿಂಗೆ ಮಾಡಿಕೊಂಡು ಹೋಗ್ತಾ ಇರ್ತಾರೆ ಅವ್ರ ಕೆಲಸಕ್ಕೆ. ಇಷ್ಟೇ ನನ್ನ hair ಬಗ್ಗೆ ನಾನು ಹೇಳಬೇಕಾಗಿರೋದು. ಬಟ್ ಇದು ಒಂಥರ ತುಂಬ ಚೆನ್ನಾಗಿದೆ, ಏನೋ ಒಂಥರ ಖುಷಿ ಆಗುತ್ತೆ. ಈ ಥರ ಹೇರ್ ಸ್ಟೈಲು ಯಾವೆಲ್ರಿಗೂ ಸಿಗಲ್ಲ, ಯಾವಾಗಲೂ ಸಿಗಲ್ಲ. ಬಟ್ ಏನೋ ಒಂಥರ ಚೆನ್ನಾಗಿದೆ. ಇಲ್ಲಿ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇನ್ನೂ ಇಂಟ್ರೆಸ್ಟಿಂಗಾಗಿ ನನ್ನ ಜರ್ನಿ ಬಗ್ಗೆ ನಾನು ಹೇಳ್ಕೊಂಡು ಹೋಗ್ತೀನಿ, ಜೊತೆಗೆ ನನ್ನ hair growth ಬಗ್ಗೆ ನಾನು ಹೇಳ್ಕೊಂಡು ಹೋಗ್ತೀನಿ. ನನಗೆ ಮೊದಲೇ ಉದ್ದ ಕೂದಲು ಇದ್ದಿದ್ದ ಕಾರಣ ಇಷ್ಟು ಫಾಸ್ಟಾಗಿ ನನಗೆ hair growth ಆಯಿತು. ಅಂದರೆ ನಾನು ಇದಕ್ಕೆಲ್ಲ ಎಕ್ಸ್ಟ್ರಾ ಪ್ರಿಕಾಕ್ಷನ್ ಎಲ್ಲ ಏನೂ ಮಾಡ್ಕೊಂಡಿಲ್ಲ, ಎಕ್ಸ್ಟ್ರಾ ಪ್ರಿಕಾಕ್ಷನ್ ಎಲ್ಲ ನಾನು ಮಾಡ್ಕೊಳ್ಳೋಕೆ ಹೋಗೇ ಇಲ್ಲ. ಜಸ್ಟ್ ನನ್ನ ಬಿಜಿ ಶೆಡ್ಯೂಲಲ್ಲಿ ಏನು ಮಾಮೂಲಿ ಒಂದು ವೀಕ್ಲಿ 2 or 3 ಟೈಮ್ಸೇ ಎಣ್ಣೆ ಹಚ್ಕೋತೀನಿ, ಸ್ನಾನ ಮಾಡ್ತೀನಿ ಅಷ್ಟೇ. ಮೊದಲೆಲ್ಲ ನಾನು ತುಂಬ ಹೇರ್ ಕೇರ್ ಮಾಡುವೆ, ಹೇರ್ ಪ್ಯಾಕೆಲ್ಲ ಹಾಕುವೆ. ಬಟ್ ಈಗ ಅದರೆಲ್ಲ ಇಂಟ್ರೆಸ್ಟ್ ಏನೂ ಇಲ್ಲ. ನನ್ನ ಹೇರ್ ಜರ್ನಿ ಬಗ್ಗೆ ಮತ್ತು ನನ್ನ life style ಬಗ್ಗೆ, ಜೊತೆಗೆ ನನ್ನ ಮುಂದೆ ಕೆಲಸಗಳ ಬಗ್ಗೆ ನಾನು ನಿಮಗೆ ಡೈಲಿ ಅಪ್ಡೇಟ್ ಮಾಡ್ತೀನಿ. ನನಗೆ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಏನು ಮಾತಾಡಬೇಕು ಅಂತಲೂ ಗೊತ್ತಿರಲ್ಲ, ಅದಕ್ಕೆ ಒಂದು 2-3 video ಅಪ್ಲೋಡ್ ಮಾಡಿ ಸ್ಟಾಪ್ ಮಾಡಿಬಿಡ್ತಾ ಇದ್ದೆ. ಬಟ್ ಈಗ ಅನಿಸ್ತು, ಯಾಕೆ ಸ್ಟಾಪ್ ಮಾಡಬೇಕು? ಜನಗಳಿಗೆ ಇಷ್ಟ ಆದರೆ ಅವರೇ ನೋಡ್ತಾರೆ, ಒಂದಲ್ಲ ಒಂದು ವೀಡಿಯೋದಲ್ಲಿ ನಾವು ಇಷ್ಟ ಆಗೇ ಆಗ್ತೀವಿ. ನಮ್ಗೆ ಅನ್ಸಿದ್ದು ನಾನು ಆಗ್ಬಿಡೋಣ. ಎಲ್ಲ ಫೀಲ್ಡಲ್ಲೂ ಆಡ್ಕೊಳ್ಳೋರು ಇದ್ದೇ ಇರ್ತಾರೆ. ಆಡ್ಕೊಳ್ಳೋರು ಇದ್ದಾಗ ನಮಗೇನು ಅನಿಸುತ್ತೆ, ಅಯ್ಯೋ ಬೇಡ ಅವ್ರೇನು ಅನ್ಕೋತಾರೋ ಇವ್ರೇನು ಅನ್ಕೋತಾರೋ ಅನ್ನಿಸ್ತಾ ಇರುತ್ತೆ. ಬಟ್ ಅಂದ್ಕೊಳ್ಳಿ ಬಿಡಿ, ಅವ್ರು ಅಂದ್ಕೊಳ್ಳೋದ್ರಿಂದ ನಮಗೇನು ಯೂಸ್ ಇಲ್ಲ. ಅದು ಅವ್ರು ಅಂದ್ಕೊಂಡು ಅವ್ರಿಗೇನು ಗೊತ್ತಾ, ಅವ್ರ ಕೈಲಿ ಮಾಡೋಕ್ಕಾಗಲ್ವಲ್ಲ, ಅವ್ರು ಮಾತ್ರ ಅಂದ್ಕೊಳ್ಳೋದು. ಅವ್ರ ಕೈಲಿ ಮಾಡೋಕ್ಕಾಗದೇ ಇರೋದಕ್ಕೆ ಅವ್ರು ಅನ್ಕೋತಾ ಇರ್ತಾರೆ, ಅವ್ರು ಆಡ್ಕೋತಾ ಇರ್ತಾರೆ, ಅವರು ಡಿಸ್ಎನ್ಕರೇಜ್ ಮಾಡ್ತಾ ಇರ್ತಾರೆ ನಮ್ಮನ್ನು. ಹೇಳೋದು ಒಂದೇ, ಸಾಧ್ಯವಾದರೆ ಎನ್ಕರೇಜ್ ಮಾಡಿ, ಡಿಸ್ಎನ್ಕರೇಜ್ ಅಂತೂ ಯಾರಿಗೂ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಅವ್ರಿಗೆ ಅವ್ರದ್ದೇ ಲೈಫ್ ಇರುತ್ತೆ, ಅವ್ರದ್ದೇ life style ಇರುತ್ತೆ. ಕೆಲವೊಬ್ಬರು ಅಕ್ಸೆಪ್ಟ್ ಮಾಡ್ಕೊತಾರೆ, ಇನ್ನೊಬ್ರು ಕೆಲವೊಬ್ಬರು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದಾಗ ಕೆಲವೊಬ್ಬರು ಡಿಸ್ಎನ್ಕರೇಜ್ ಮಾಡಿರೋರು ಅವರೇ, ನನ್ನನ್ನು ಆಡ್ಕೊಂಡಿರೋರು ಅವರೇ. ಆಡ್ಕೊಳ್ಳೋರ ಮುಂದೆ ಆಡ್ಕೊಳ್ಳಿ ಬಿಡಿ, ಅವ್ರಿಗೆ ಆಡ್ಕೊಳ್ಳೋದೇ ಕೆಲಸ, ಅದನ್ನು ನಾವು ಕಟ್ಕೊಂಡು ನಮಗೇನೂ ಆಗಬೇಕಾಗಿಲ್ಲ. ನಮ್ಗನ್ಸಿದ್ದನ್ನ ನಾವು ಮಾಡ್ತಾ ಹೋಗೋಣ, ಬೆಳಿತೀವೋ ಬೆಳೆಯಲ್ವೋ, ಇಲ್ಲಾಂದರೆ ನಮಗೆ ಏನಾಗುತ್ತೋ ಬಿಡುತ್ತೋ ಅದು ನಮ್ಮ ಸೆಕೆಂಡ್ರಿ. ನಂಗೇನು ಗೊತ್ತಾ, ನಾವು ಫೇಮಸ್ ಆಗಬೇಕು ಅಂತ ಏನಿಲ್ಲ, ಮಾಡೋಣ, ನಮ್ಮ ಲೈಫ್ನ ನಾವು ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋಣ, ನಮ್ಗೆ ಇಷ್ಟ ಬಂದಿದ್ದ ಕೆಲಸನ ನಾವು ಮಾಡೋಣ. ಈಗ ನಮಗೇನು ಗೊತ್ತಾ, ನಮಗೆ ಕೆಲವೊಂದು video ಮಾಡಿದಾಗ ಏನಾಗುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ನಮ್ಗೆ ಇಷ್ಟ ಆಗೋ ಕೆಲಸ ಸಂಬಂಧ ಮಾಡ್ತಿದ್ದೀವಿ ಅಂತ. ಹಾರ್ಡ್ ವರ್ಕು ಡೆಡಿಕೇಶನ್ ಅಂತ ಒಂದಿದ್ದರೆ ಯಾರು ಬೇಕಾದರೂ ಮುಂದೆ ಬರ್ಬೋದು, ಏನು ಬೇಕಾದರೂ ಮಾಡ್ಬೋದು. ಆವಾಗ ನಾವು ಅಕಸ್ಮಾತು ಇವಾಗ ಅವ್ರು ಆಡ್ಕೋತಾರೆ ಅಂತ ನಾವು ಸುಮ್ಮನೆ ಇದ್ಬಿಟ್ರೆ ನಮಗೆ ಲಾಸು. ಮುಂದೊಂದು ದಿನ ನಾವು ಏನೇ ಮಾಡಿದ್ರು ನಾವು ಮುಂದೆ ಹೋಗ್ತಿದ್ರೆ ಮುಂದೊಂದು ದಿನ ನಮಗೇನೋ ಒಳ್ಳೇದಾಯಿತು ಅಂತ ಅಂದರೆ ಅವತ್ತು ನಾವು ಥಿಂಕ್ ಮಾಡಬೇಕಾಯ್ತಿತ್ತು, ಅವತ್ತೇನಾದರೂ ಅವ್ರು ಆಡ್ಕೊಳ್ಳೋರು ನಮ್ಮ ಬಗ್ಗೆ ಆಡ್ಕೋತವ್ರೆ ಅಂತ ನಾವು ಅವತ್ತು ಸ್ಟಾಪ್ ಮಾಡಿದಿದ್ರೆ ಇವತ್ತು ಈ ಮಟ್ಟಕ್ಕೆ ಬರೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ನಮ್ಗೆ ಆವತ್ತು ಪಶ್ಚಾತ್ತಾಪ ಪಡಬಾರ್ದು. ಆಡ್ಕೊಳ್ಳೋರು ಆಡ್ಕೊಳ್ಳಿ ಬಿಡ್ರಿ, ಅವ್ರಿಗೆ ಅದೇ ಕೆಲಸ, ಅವ್ರಿಗೆ ಮಾಡೋಕ್ಕೆ ಶಕ್ತಿ ಇರಲ್ವಲ್ಲ, ಅದಕ್ಕೋಸ್ಕರ ನಮ್ಮನ್ನು ಅವ್ರು ಆಡ್ಕೋತಾರೆ, ಆಡ್ಕೊಳ್ಳಿ. ಅವ್ರು ಆಡ್ಕೊಳ್ಳೋದು ನಮಗೊಂಥರ, ಅದು ಆಡ್ಕೊಳ್ಳೋದನ್ನ ನಾವೇನು ಅನ್ಕೊಬೇಕು ಹೇಳಿ, ನಮಗೆ ಎನ್ಕರೇಜ್ ಅನ್ಕೋಬೇಕು ನಾವು. ಅದನ್ನು ಸ್ಪೋರ್ಟಿವ್ ಆಗಿ ತೊಗೊಂಡು ನಾವು ಮುಂದೆ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನನಗೆ video ಮಾಡೋ ಇನ್ಸ್ಪಿರೇಷನ್ ಬರುತ್ತೆ.
ನಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ನಾನು ನಿಮಗೆ ತುಂಬ ಇಂಪಾರ್ಟೆಂಟ್ ಒಬ್ಬರು ವ್ಯಕ್ತಿನ ಪರಿಚಯ ಮಾಡಬೇಕು. ಅವ್ರು ಯಾರು ಅಂತ ಹೇಳಿದ್ರೆ ನನ್ನ ಈ ಸ್ಥಿತಿಗೆ ಕಾರಣ ಆಗಿರೋರು. ಏನಪ್ಪ ಈ ಸ್ಥಿತಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಏನು ಅಂತ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಕೊನೆವರೆಗೂ ನನ್ನ video ಸ್ಕಿಪ್ ಏನೂ ಅಲ್ಲ.
ಅದ್ರ ಬಗ್ಗೆ ಫುಲ್ video ಬೇಕು ಅಂದರೆ ಪಾರ್ಟ್ 2ನ ವಾಚ್ ಮಾಡಿ, ಮಿಸ್ ಮಾಡಿದೆ.
ನನ್ನ ಹೇರು ನಾನು ಯಾಕೆ ಈ ಥರ ಕಟ್ ಮಾಡಿದ್ದೀನಿ ಬಾಫ್ ಕಟ್ ಥರ ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ಸಂಜೆ ಆದಮೇಲೆ ನನಗೆ ಕ್ರೇವಿಂಗ್ ಸ್ಟಾರ್ಟ್ ಆಯಿತು.
ಕ್ರೇವಿಂಗ್ಸ್ ಆಗ್ತಿತ್ತು, ಏನಾದರೂ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇತ್ತು. ಕಾಫಿ ಜೊತೆಗೆ ಮೊನ್ನೆ ಆಫೀಸಲ್ಲಿ ತಂದಿದ್ದ ಪಕೋಡ ನಾನು ತಿಂದೇ ಇರಲಿಲ್ಲ, ಬ್ಯಾಗಲ್ಲಿ ಇಟ್ಕೊಂಡು ಹಾಗೆ ಬಂದಿದ್ದೆ. ಅದನ್ನು ಮರ್ತೋಗಿದ್ದೆ ಅಂದ್ಬಿಟ್ಟು ಅದನ್ನು ತಿನ್ನೋಣ ಜೊತೆಗೆ ಅಂದ್ಬಿಟ್ಟು ತೊಗೊಂಡೆ. ಆ್ಯಕ್ಚುಲಿ ನಾನು ಏನಪ್ಪ ಅಂತ ಅಂದರೆ ಈ ಥರ ಕರ್ದಿರೋದು ಇದೆಲ್ಲ ತಿನ್ನಲ್ಲ. ಆಯಿಲಲ್ಲಿ ಕರ್ದಿರೋದು, ಡೀಪ್ ಫ್ರೈ ಆಗಿರೋ ಐಟಮ್ನ ನಾನು ಅಷ್ಟೊಂದು ಲೈಕ್ ಮಾಡಲ್ಲ. ಬಟ್ ಏನು ಮಾಡೋಣ, ಕ್ರೇವಿಂಗ್ಸ್ ಆಗ್ತಿರ್ತದಲ್ಲ, ಮನೇಲಿದ್ದಾಗ ತಿನ್ನಬೇಕು ಅನಿಸುತ್ತೆ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ.
ಹಾಗಾಗಿ ಕಾಫಿ ಜೊತೆಗೆ ಪಕೋಡ ತಿಂದು ನೆಕ್ಸ್ಟ್ ಅಡುಗೆ ಮಾಡೋಣ ಅಂತ ಹೊರಟೆ.